ಹಪ್ಪಳ ನೋಡು, ಅದೇ ಹುಡುಕ ತಿಂತ ಅದ. Hi friends, very good morning ಎಲ್ಲರಿಗೂ. ಬನ್ನಿ, ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆನೆ ಮಾರ್ನಿಂಗ್ ಟೈಮ್ ಬಂದು ಎಂಟು ಗಂಟೆ ಆಗಿದೆ. ಎಂಟು ಗಂಟೆಯಿಂದ ನನ್ನ ಇವತ್ತಿನ ಡೇ ಮಾರ್ನಿಂಗ್ ರುಟೀನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸಂಜೆವರೆಗೂ ಹೇಗಿರುತ್ತೆ ಅನ್ನೋದನ್ನು ನನಗೂ ಕೂಡ ಗೊತ್ತಿಲ್ಲ, ಹೇಗೆ ಹೋಗುತ್ತೆ ಇವತ್ತಿನ ದಿನ ಅಂತ. ಹೇಗೆ ಹೋಗುತ್ತೆ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇವಾಗ ಬಂದು ಅಂಗಡಿಗೆ ಟೀ ಮಾಡ್ತಾಯಿದ್ದೀನಿ. ಹಾಗೆ ಪಾಪಗೂ ಕೂಡ ಹಾಲು ಕಾಯಿಸ್ಕೊಟ್ಬಿಟ್ಟು ಬಿಸ್ಕೆಟ್ ಕೊಟ್ಟಿದ್ದೀನಿ, ತಿಂತಾ ಇದ್ದಾಳೆ. ಹಾಗೆ ಕೂಡ ನಾನು ಕೂಡ ಹಾಲು ಕಾಯಿಸಿ ಲೋಟಕ್ಕೆ ಹಾಕ್ಕೊಂಡಿದ್ದೀನಿ, ಕುಡಿಬೇಕು. ಹಾಗೆ ಅಂಗಡಿಗೂ ಕೂಡ ಟೀ ಇಟ್ಟಿದ್ದೀನಿ, ಟೀ ಆಗ್ತಾ ಇದೆ. ಅಂಗಡಿಗೆ ಟೀ ಕೊಟ್ಟು ಕಳಿಸ್ಬಿಟ್ಟು ಸ್ವಲ್ಪ ಪಾತ್ರೆ ಇದೆ, ಪಾತ್ರೆ ವಾಶ್ ಮಾಡಬೇಕು. ಹಾಗೆ ತಿಂಡಿ ಪ್ರಿಪೇರ್ ಮಾಡಬೇಕು. ಬನ್ನಿ, ಇವತ್ತಿನ ರೊಟೀನ್ ಹೇಗೆ ಹೋಗುತ್ತೆ ನೋಡೋಣ. ನಡಿ ಒಳಗಡೆ ಹಾಲು ಕುಡಿ. ಹಾಲು ಚಪ್ಪಲಿ ಮುಟ್ಕೊಂಡು ರೆಡಿ ಆಯ್ತಾವಳ. ಇವಳು ಬಿಸ್ಕೆಟ್ ತಿಂದ್ಬಿಟ್ಟು ಹಾಲು ಕುಡಿದಾನೆ ಎದ್ದು ಈಚೆ ಬಂದಳು. ಮತ್ತು ಆಡುಗಳ್ಗೂ ಕೂಡ ಸೊಪ್ಪನ್ನ ನಮ್ಮ ಅಂಗಡಿ ಹುಡುಗನೇ ತಂದು ಹಾಕ್ಕೊಡ್ತಾ ಇದೆ.
ಯಾರು?
ಅದಾಗಿ ಒಂದು ಕೆಲಸ ಸ್ವಲ್ಪ ಕಡಿಮೆ ಆದಂಗೆ ಆಯಿತು. ಮತ್ತು ಇವಳು ಬಂದು ಬೆಳಿಗ್ಗೆ ಮತ್ತು ಸಂಜೆ ರುಟೀನ್ ಆಗಿಬಿಟ್ಟಿದೆ ಇವಳ್ದು ತುಳಸಿ ಎಲೆ ತಿನ್ನೋ ಅಂಥ ಅಭ್ಯಾಸ.
ಹ್ಞೂ.
ಇವಾಗ ಬಂದು ಇಲ್ಲಿ ಪಕ್ಕದ ಮನೇಲಿ ತುಳಸಿ ಗಿಡ ದೊಡ್ಡದಿದೆ, ಅಲ್ಲಿ ಬಂದು ತುಳಸಿ ಎಲೆ ಕಿತ್ಕೊಂಡು ತಿನ್ನೋದು ಅಭ್ಯಾಸ ಮಾಡ್ಕೊಬಿಟ್ಟಿದ್ದಾಳೆ.
ಹೋಗಿ ತುಳಸಿ ಗಿಡದ ಕೆಳಗಡೆನೆ ನಿಂತ್ಬಿಟ್ಲತ್ತಾಗೆ.
ಇವಾಗ ಬೆಳ ಬೆಳಗ್ಗೆನೆ ಅವ್ರ ಮನೆ ಹತ್ರ ಬಂದ್ಬಿಟ್ಟು ಇವಾಗ ತುಳಸಿ ಎಲೆ ಕಿತ್ಕೊಂಡು ತಿಂತಾ ಇದ್ದಾಳೆ.
ಇಲ್ಲೋರಮ್ಮ, ನಮಗೆ ಬೇಡ ಸೊಪ್ಪು ತಿನ್ನಕ. ಹಾಂ, ನಮಗೆ ಬೇಡವನೇ, ನಾವು ತಿನ್ಬೇಕು ಬಿಡು. ನಮ್ಮ ಪಾಪ ತಿಂತದ, ನಮ್ಮ ಪಾಪ ಅದ ಅಲ್ಲಿ. ಮಕ್ಕ ಹಿಂಗೆ ಅನ್ಕೊಬಿಡ್ತಾಳೆ, ಹ್ಯಾಂಗೆ ಮಾಡ್ಕೊಂಡ್ಬಿಡ್ತಾಳೆ. ನಮಗೆ ಬೇಕು ಸೊಪ್ಪು ಈ ಕಡೆ.
ಓ ಚೇರ್ ಮೇಲೆ ಕೂರಾಗು. ಹಾಗೆ ಅಂಗಡೀಲಿ ಸ್ವಲ್ಪ ಕಾಯಿ ಕೊಡ್ಲಿಕ್ಕೆ ಬಂದೆ, ಕಾಯಿ ತಗೊಂಡು ಹೋಗ್ಲಿಕ್ಕೆ ಬಂದಿದ್ದರು. ಹಾಗಾಗಿ ಅವ್ರಿಗೂ ಕೂಡ ಕಾಯಿ ಕೊಡೋಣ ಅಂದ್ಬಿಟ್ಟು ಬಂದೆ.
ದಿನದಲ್ಲಿ ಇದೊಂದು ಕೆಲಸ ನನಗಿದ್ದೇ ಇರುತ್ತೆ. ಯಾಕೆಂದರೆ ಪ್ರಾಣಿಗಳ ಸಾಕಿದ ಮೇಲೆ ಅದ್ರ ಜವಾಬ್ದಾರಿ ಜೋಪಾನ ಮಾಡಲೇಬೇಕು. ಮನೆ ಕೆಲಸದ ಜೊತೆಗೆ ನಾನು ಇವಾಗ ಆಡುಮರಿಗಳಿಗೆ ಮೇವು ಮತ್ತು ಅದಕ್ಕೆ ಕುಡಿಲಿಕ್ಕೆ ನೀರು, ಕಲ್ಗುಚ್ಚು, ಹಾಗೆ ಸ್ವಲ್ಪ ಕಡಲೆ ಒಟ್ಟು, ಕ ಚಕ್ಕೆ ಹಿಂಡಿ ಎಲ್ಲ ಸ್ವಲ್ಪ ಕೊಡ್ತೀನಿ. ಮತ್ತು ಹಾಗಾಗಿ ಸೊಪ್ಪೆಲ್ಲ ಎತ್ತಾಕ್ಬಿಟ್ಟು ಸ್ವಲ್ಪ ನೀಟಾಗಿ ಕಸ ಎಲ್ಲ ಗುಡಿಸಿ ಕ್ಲೀನ್ ಮಾಡಿ ಹೋಗೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ಬೈ ಕಡೆ ಬೈ ಕಡೆ ಬರ್ತದೆ, ಕೂತ್ಕೋ. ಹ್ಞೂ, ಅಲ್ಲಿ ಬರ್ತದೆ. ಹ್ಞೂ.
ಓಕೆ, ಇವತ್ತಿನ ಡೇ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ಡೇ ನನ್ನ ಡೇ ಈ ರೀತಿ ಇತ್ತು. ನಿಮಗೂ ಕೂಡ ಇಷ್ಟ ಆಯಿತಾ? ಹಾಗೆ ಬನ್ನಿ, ನಾಳೆ ಡೇನೂ ಕೂಡ ಇದಕ್ಕೇ ಹಾಕಿದ್ದೀನಿ. ಮಾರ್ನಿಂಗ್ ಏನೆಲ್ಲ ಆಯಿತು ಅನ್ನೋದನ್ನು ಕೂಡ ಶೇರ್ ಮಾಡಿದ್ದೀನಿ, ನೋಡೋಣ.
ಹ್ಞೂ
ಹ್ಞೂ ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಇವತ್ತಿನ ಡೇ ಯಾವ ರೀತಿ ಇದೆ ಅಂತ ನೋಡೋಣ ಬನ್ನಿ.
ಹಾಯ್ ಮಾಡು ತಿನ್ನು.
ಇದು ಮಾರನೇ ದಿನದ ಲಾಗು. ಇವತ್ತಿನ ನನ್ನ ದಿನಚರಿ ಯಾವ ರೀತಿ ಇರುತ್ತೆ ಅಂತ ನೋಡೋಣ. ಬೆಳಗ್ಗೆನೇ ಎದ್ದು ಅವಲಕ್ಕಿ ಉಪ್ಪಿಟ್ಟು ಎಲ್ಲ ರೆಡಿ ಮಾಡಿ ನನ್ನ ಮಗನೂ ಕೂಡ ಕಾಲೇಜಿಗೆ ಹೋದ. ನನ್ನ ದಿನ ಇವತ್ತು ಕಾಫಿ ಜೊತೆಗೆ ಶುರುವಾಗ್ತಾ ಇದೆ. ಹ್ಞೂ ಉಪ್ಪು ಬೇಡ,
ಯಾರ್ದ ಮನೆ? ಹಾಂ, ಬರ್ತಾ ಇರು, ಮಾನು ಮಾನು ಬರ್ತಾ ಇರು, ಬ- ಬರ್ತಾ ಬರ್ತಾರೆ. ನಾ ಸ್ಕೂಲ್ಗೆ ಹೋಯ್ತಾರಕ್ಕಪ್ಪ ಅವರು, ದೊಡ್ಡವ್ರು ಆಗ್ಬಿಟ್ರಲ್ಲ. ಹ್ಞೂ.
ಅಲ್ಲಿ ಕೂತ್ಕೋತೀನಿ.
ಏನು ಮಾಡ್ತಿದ್ದೆ? ಹಾಂ, ಏನು ಕರಿಬೇಕಾದ್ರೆ?
ಹಾಗೆ ಸ್ವಲ್ಪ ಕಿಚನ್ ಕ್ಲೀನಿಂಗ್ ಮಾಡೋಣ ಅಂತ ಅಂದ್ಬಿಟ್ಟು ಬಂದೆ. ಇವಾಗ ಕಿಚನ್ ಕ್ಲೀನ್ ಮಾಡಬೇಕು. ಪಾತ್ರೆ ಎಲ್ಲ ಸ್ವಲ್ಪ ಆಚೆ ಇಟ್ಟು ತೊಳಿಲಿಕ್ಕೆ ಈಗ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಹಾಗೆ ಸ್ವಲ್ಪ ಲೇಬರ್ ಬಂದಿದ್ದರು, ಅವ್ರನ್ನೂ ಕೂಡ ಕರೆದಿದ್ದೆ ಸ್ವಲ್ಪ ಹೆಲ್ಪ್ ಮಾಡಲಿಕ್ಕೆ. ಅವರು ಕೂಡ ಬಂದಿದ್ದರು ಸ್ವಲ್ಪ ಬಟ್ಟೆ ವಾಶ್ ಮಾಡಿಕೊಡ್ಲಿಕ್ಕೆ. ಹಾಗಾಗಿ ಬೆಡ್ಶೀಟ್ಗಳೆಲ್ಲ ಆಚೆ ಹಾಕಿದ್ದೀನಿ, ವಾಶ್ ಮಾಡಿಕೊಡ್ಲಿಕ್ಕೆ ಅಂದ್ಬಿಟ್ಟು ಬಂದರು. ಸದ್ಯ ಅವ್ರು ಬಂದಿದ್ದಕ್ಕೆ ನಾನು ಸ್ವಲ್ಪ ಅರ್ಧ ಪಾತ್ರೆ ಬಟ್ಟೆ ಎಲ್ಲ ಒಗೆದಿಟ್ಟಿದ್ದೆ ಬೆಳಗ್ಗೆನೇ ಎದ್ದು. ಆಗ ಇನ್ನೂ ಸ್ವಲ್ಪ ಬೆಡ್ಶೀಟೆಲ್ಲ ಇತ್ತಲ್ವ, ಬಂದರು ಅವರು ಕೂಡ ವಾಶ್ ಮಾಡಿಕೊಡ್ತೀನಿ ಅಂದ್ಬಿಟ್ಟು ಇವಾಗ ಟೀ ಮಾಡ್ಕೊಂಡು ಕುಡಿತಾ ಇದ್ದೀವಿ ಇಬ್ಬರು ಕೂಡ. ಇವ್ರಿಗೆ ಏಜ್ ಆಗಿರ್ಬೋದು ಅಷ್ಟೇ, ಆದರೆ ನಾವಿಬ್ಬರು ಕೂಡ ಫ್ರೆಂಡ್ಲಿಯಾಗಿ, ಒಬ್ಬರು ಗೆಳತಿಯರು ಹೇಗಿರ್ತಾರೆ ಆ ರೀತಿ ಫ್ರೆಂಡ್ಲಿಯಾಗಿದ್ದೀವಿ ಅವರು ಕೂಡ ನಾನು.
ತೊಳಿ ತೊಳಿ ತೊಳಿ.
ಹಾಗೆ ನನಗೆ ಬಟ್ಟೆ ಒಗಿಲಿಕ್ಕೆ ಸ್ವಲ್ಪ ಕರೆದ್ರೆ ಸಾಕು, ಬಂದು ಹೆಲ್ಪ್ ಮಾಡ್ತಾರೆ. ಇವಾಗ ಬಂದ್ರಲ್ವ, ಹಾಗಾಗಿ ಇಬ್ಬರು ಕೂಡ ಮಾತಾಡ್ತಾ ಹಾಗೆ ಟೀ ಕುಡಿತಾ ಇದ್ದೀವಿ. ಅವರು ಆ ಥರ ಏನು ಬೇಜಾರೇನು ಮಾಡ್ಕೊಳ್ಳೋದಿಲ್ಲ.
ಮೊಬೈಲ್ ಬವ್ವ, ಎಣ್ಣ ತುಳಸಿ ಗಿಡ ತಂದು ಇಟ್ಟಿಲ್ಲ ನೀನು?
ಆಚೆ ಐತಲ್ಲ ಹೊರಗಡೆ,
ಏನು ಮೇಡಮ್ಮ?
ಅದೇನು ಅನ್ನೋದೇ ಗೊತ್ತಿಲ್ಲ. ನಮ್ಮ ಮನೇಲಿ ಎಷ್ಟೇ ನೀನು ತುಳಸಿ ಗಿಡ ಹಾಕು, ತುಳಸಿ ಗಿಡ ಬರೋದೇ ಇಲ್ಲ.
ಹ್ಞೂ. ಹಾಕೊಂಡೇನು ಮಾಡೋಣ?
ನನ್ನ ಗಂಡನ ಕೈಲಿ ಇಡ್ಸೀನಿ ತುಳಸಿ ಗಿಡವ, ಅವ್ರ ಕೈಲಿ ಬರಲಿ ಅಂತ. ಬರ್ತದೆ ಚೆನ್ನಾಗಿ, ಬರೋದಕ್ಕೆ ಚೆನ್ನಾಗಿ ಬರ್ತದೆ ಮೇಕಂಡ.
ಹ್ಞೂ ಹ್ಞೂ.
ತಿರ್ಗಾ ಎಲೆಗಳೆಲ್ಲ ಉದುರಿ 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 ಕಡ್ಡಿ ಸಮೇತ ಹಾಕಿ ಹಂಗೆ ಇದಾಗೋಯ್ತೆ.
ಅದು ಏನ ಕಣಪ್ಪ, ಗೊತ್ತಿಲ್ಲ ನನಗೆ.
ನನ್ನ ಮಗನ ಕೈಲಿ ಇಡ್ಸೀನಿ, ಚೆನ್ನಾಗಿ ಬರುತ್ತೆ.
ಹಾಂ, ನೋಡ್ಸು ಆ ಕಡೆ.
ಅವನಿಗೂ ಹಂಗೆ ಬರ್ತದೆ. ಗಿಡ ಚೆನ್ನಾಗಿ ಬರ್ತದೆ ಕಣಮ್ಮ ನಮ್ಮ ಕೈಲೆಲ್ಲ ನಾವು ನೆಟ್ಟರೆ.
ಹ್ಞೂ ಹ್ಞೂ ಹ್ಞೂ.
ಜಿಯಾ, ಏನು ಪ್ರಾಬ್ಲಮ್ ಇಲ್ಲ, ನಮ್ಮ ಕೈನಲ್ಲಿ ಚೆನ್ನಾಗಿ ಬರ್ತವೆ ಗಿಡಗಳು. ಅದು ಅದೇನೋ ಅಂತಾರಲ್ಲ, ಮಾಟ ಮಂತ್ರ ಮಾಡಿಸಿದ್ರೆ ಗಿಡಗಳು ಬರಲ್ಲ ಅಂದ.
ಹಾಂ, ಮಾರನೆ ಮಾಡ್ತಾರ ಅಕ್ಕಿ ಅಂತಲ್ಲ ಅಂತ ಅಂತಾರೆ. ಅದೇನು ಹೋಗ್ಸಾರ ತಂದು ಅಕ್ಕಿ ಮುಂದೆ ಕಟ್ಬೇಕಂತ ಅದು ಹಾಕ್ರೆ ಏನೋ ಒಳದ ಅದೇನೋ ಹೇಳ್ತಾರೆ, ನಂಗೆ ಗೊತ್ತಿಲ್ಲ.
ಹ್ಞೂ ಆ ಗಿಡಗಳು ಬರ್ತಾವೆ ಚೆನ್ನಾಗಿ. ಹ್ಞೂ ಜಿಯಾ ಚಾಕಿ ತಿಂತಿದ್ದಿಲ್ಲ, ತಿನ್ ತಿನ್ನು ಬಾ ಕೊಟ್ಟನು.
ಏನು ಅರ್ಥನೇ ಆಗಲ್ಲ ಸುಮ್ಮನೆ.
ಜಿಯಾ ಅಂದರೆ ನೀರು ಕೊಡು ಅಂತ.
ಹಂಗೆ ತಗೋ ಕುಡಿ ಮಕ್ಕಳು.
ಹಂಗೆ ಎಷ್ಟು ತುಳಸಿ ಗಿಡ ಹಾಕು ಚೆನ್ನಾಗಿ ಬರ್ತವೆ. ಬಂದು ಬಂದು ಗಿಡಗಳೆಲ್ಲ ಇದ್ಕಿದಂಗೆ ಒಣಗೋಯ್ತವೆ.
ಗೊತ್ತಾಗೋದ ಬಾಟಲಿ ಕೊಡು ಕೊಡು.
ನೋಡಲ್ಲ, ಇಲ್ಲ ಬಾಟ್ಲಲ್ಲಿ ಕೊಡ್ಬೇಕು. ಓ ಹೂ ಜಿಯಾ ತಣ್ಣೀರ್ಬೇಕು ಬಿಸಿರ್ಬೇಕು? ಹಾಂ ಹೇಳು ಜಿಯಾ, ಕೇಳ್ತೀಯಲ್ಲ, ತಣ್ಣೀರ್ಬೇಕು ಬಿಸಿ ಬೇಕು? ಬಿಸಿನೀರು ತಗೋ. ಚಾಕ್ಲೇಟ್ ತಿಂತಾ ಇದೀಯಾ, ಜಿಯಾನು ಕೇಳ್ತಾ ಇದೀಯ. ನಡೆಯಮ್ಮ, ಮೇಲ್ಗಡೆ ಹಾಕಿದ್ದೀನಿ ಹಾಕಿದ್ದೀನಿ ಮೇಲ್ಗಡೆ. ಅದು ಅಗೀತಾ ಇರು, ಇವಾಗ ಮೇಲ್ಗಡೆ ತಗೋತೀನಿ, ನಿಂಗೆ ಟೈಮ್ ಆಗೋದು.
ತಗೋ ತಗೋ. ಇವಾಗ ಕಡಿಮೆ ಬರ್ತದೆ ನೋಡ, ಯಾವ ಇದು ಚೆನ್ನಾಗಿರೋದು ನೋಡ್ತೀನಿ. ಕರಿಮಣ್ ನಂಬರ್ ಕೊಡೋದು ನಿಂತು ಬಿದ್ದು ನನಗೆ ಕಾಣ್ತೀನಿ ನಾತೆ ಬಿತ್ತು ಕತೆ.
ಇಲ್ಲ ನಂತವಿಲ್ಲ. ಹಾಗೆ ಎಲ್ಲ ಕೆಲಸ ಎಲ್ಲ ಮುಗಿಸಿ ಇವಾಗ ಫೈನಲ್ ಅಡುಗೆ ಮಾಡ್ತಾಯಿದ್ದೀನಿ. ಒಣ ಅಲಸಂದೆ ಕಾಳಿನ ಸಾಂಬಾರಿತ್ತು, ಅದನ್ನು ಕುದಿಲಿಕ್ಕಿಟ್ಟು ಹಾಗೆ ಬಿಸಿ ಬಿಸಿ ಮುದ್ದೆ ಮಾಡ್ತಾಯಿದ್ದೀನಿ ಊಟಕ್ಕೆ. ಹಾಗೆ ಬಟ್ಟೆ ಅಂಗಡಿಗೆ ಹೋಗ್ಬಿಟ್ಟು ಒಂದು ಸೀರೆ ತೊಗೊಂಡು ಬಂದೆ. ಅದು ಸುಮಾರಾಗಿ ನನಗೆ ಸುಮಾರಾಗಿ ಇಷ್ಟ ಆಯಿತು. ಆದರೆ ಇಲ್ಲೂ ಕಲೆಕ್ಷನ್ ಯಾವುದು ಕೂಡ ಚೆನ್ನಾಗಿರಲಿಲ್ಲ ಅಷ್ಟಾಗಿ ನಮ್ಮೂರಿನಲ್ಲಿ. ನಾವು ಹೋಗೋಂಥದ್ದು ಸೀರೆಗಳು ತರಲಿಕ್ಕೆ ಮೈಸೂರು ಇಲ್ಲಾಂದರೆ ಹುಣಸೂರ್ಗೆ ಹೋಗ್ತೀವಿ. ಇಲ್ಲಿ ಸದ್ಯಕ್ಕೆ ಇವಾಗ ಅರ್ಜೆಂಟ್ ಏನಕ್ಕೋ ಬೇಕಿತ್ತು, ಹಾಗಾಗಿ ಸೀರೆ ತೊಗೊಂಡು ಬರಲಿಕ್ಕೆ ಅಂದ್ಬಿಟ್ಟು ಹೋಗಿದ್ದೆ. ನೋಡ್ತಾ ಇದ್ದೀರಲ್ಲ, ಕನಕಾಂಬ್ರ ಕಲರು ಸೀರೆ ಮತ್ತು ಬಾರ್ಡರ್ ಬಂದು ಬ್ಲೂ ನೀಲಿ ಕಲರ್ ಬಾರ್ಡರ್ ಬಂದಿದೆ. ಹಾಗೆ ಸೀರೆ ಪೂರ್ತಿ ಗೋಲ್ಡ್ ಮಿಕ್ಸ್ ಇದೆ, ಗೋಲ್ಡು ಜರಿ ಎಲ್ಲ ಪೂರ್ತಿ ಜ ಗೋಲ್ಡ್ ಮಿಕ್ಸ್ ಇದೆ. ಕನಕಾಂಬ್ರ ಕಲರಲ್ಲಿ ನೀಲಿ ಬಾರ್ಡರ್ ಮತ್ತು ಗೋಲ್ಡು ಜರಿ ಎಲ್ಲ ಬಂದಿರೋದಕ್ಕೆ ತುಂಬಾ ಇಷ್ಟ ಆಯಿತು ಸರ್. ಹಾಗಾಗಿ ತೊಗೊಂಡು ಬಂದಿದ್ದೀನಿ ಸೀರೆನ. ಹಾಗಾಗಿ ನಿಮಗೂ ಕೂಡ ಶೇರ್ ಮಾಡ್ಕೋತಾ ಇದ್ದೀನಿ ಹೇಗಿದೆ ಸೀರೆ ಅಂತ. ಹಾಗೆ ಅವರು ಕೂಡ ಬಟ್ಟೆ ಎಲ್ಲ ಒಗೆದು ಜಾಲಿಸಿ ಸೋರಾಕ್ಬಿಟ್ಟು ಹೋದರು. ಅದರಲ್ಲಿ ನಾನು ಬಣ್ಣ ಆಗೋಂಥ ಬಟ್ಟೆಗಳೆಲ್ಲ ಸಪ್ರೇಟ್ ಆರಾಕ್ಲಿಕ್ಕೆ ಅಂದ್ಬಿಟ್ಟು ಟೆರೆಸ್ ಮೇಲೆ ಬಂದೆ.
ಓಕೆ, ಹಾಗೆ ಅವಳಿಗೂ ಕೂಡ ಬೆಳಗ್ಗೆಯಿಂದ ಸಂಜೆವರೆಗೂ ಮನೇಲೆ ಬೋರ್ ಆಗುತ್ತೆ ಅಂದ್ಬಿಟ್ಟು ಹಾಗೆ ಪಕ್ಕದ ಮನೇಲಿ ಹೋಗಿ ಅಲ್ಲಿ ಮಕ್ಕಳಿದ್ದಾರೆ, ಅಲ್ಲಿ ಆಟ ಆಡಿಸ್ಲಿಕ್ಕೆ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತೀನಿ. ಹಾಗೆ ಗಿಳಿ ಮರಿನೂ ಕೂಡ ಇದೆ ಅಲ್ಲಿ, ಗಿಣಿ ಜೊತೆ ಆಟ ಆಡಲಿ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತೀನಿ. ಹಾಗಾಗಿ ಅಲ್ಲಿ ಕೂಡ ಉದ್ದಿನ ಹಪ್ಳ ಮಾಡ್ತಾಯಿದ್ರು, ಉದ್ದಿನ ಹಪ್ಳನ ಅದು ಕೂಡ ನೋಡ್ತಾ ಇದ್ದೀರಲ್ಲ, ಉದ್ದಿನ ಹಪ್ಳ ಯಾವ ರೀತಿ ಮಾಡ್ತಾಯಿದ್ದಾರೆ ಅಂತ. ಹಾಗೆ ಕುತ್ಕೊಂಡು ಮಾತಾಡ್ತಾ ಕೂತಿದ್ದೆ ಉದ್ದಿನ ಹಪ್ಳ ಮಾಡೋದನ್ನು ನೋಡ್ತಾ. ಅವಳು ಕೂಡ ಈಚೆ ನಿಂತಿದ್ದಾಳೆ, ಒಳಗಡೆ ಬರ್ದಾನೆ. ಹಾಗೆ ಗಿಳಿ ಇದೆಯಲ್ಲ ಗಿಳಿ ಇದೆಯಲ್ಲ ಅದನ್ನು ನೋಡ್ತಾ ನಿಂತಿದ್ದಾಳೆ.
ಯಾಕೆ ಶುಗರ್ ಎಲ್ಲ ಆದಮೇಲೆ ಮಾವ ಜಾಸ್ತಿ ತಿನ್ನೋಷ್ಟಿಲ್ಲ ಮಾಡ್ಬಿಟ್ರೆ ಬಿಟ್ಬಿಟ್ಟು ನಾನು ಮೊದಲು ಹಾಕಿ ಅಷ್ಟು ಹಾಕ್ತಾ ತಿಂತೀವಿ ಗಿಣಿಯ ಈಡೆ ಮಾಡ್ತಾಳೆ.
ಇಲ್ಲಿ ಗಿಳಿ ಮರಿ ಬಾ ಬಾ, ಚಪ್ಪಲಿ ಬಿಟ್ಬಿಡು ಬಾ.
ನೀನು ಕಾಳು ಕಾಳ್ಕೊಂಡು ಕುಟಿಕೊಂಡು ಕುಟಿಕೊಂಡು ಮುರ್ಕೊಬಿಟ್ಟ.
ಆಲೆ ಕಾಳು ಓಪನ್ ಮಾಡ್ಕೊ ತಿಂತಾ ಅದೆ.
ನಾನೇ ಸೋತೆ ಸೋತೆ ನೀನೇ ಹಾಕ್ಬಿಟ್ಟಿಲ್ಲವ. ಸೋತೆ ಸೋತೆ ಸೋತೆ.
ನನಗೆ ಹಪ್ಪಳ ಮಾಡಕ್ಕೆ ಇಷ್ಟ, ನನ್ನ ಗಂಡ ತಿನ್ನಲ್ಲ.
ನನಗೊಂಥರ ಹಾರ.
ಕಲ್ಲದೆ ಮುಳ್ಳದೆ.
ಹ್ಞೂ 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 ತಪ್ಪು ನೋಡು, ಮನೆ ಒಳಗಡೆಯಿಂದ ಹುಡಿಕೊಂಡು ತಡ್ನಿಕಾಯಿ ಬಂದಿರೋದ ಎತ್ಕೋಕೆ. ಮೂರು ತಡ್ನಿಕಾಯಿ ತಿಂದದೆ, ಮೂರು ಹಪ್ಳ ಕೊಡಿ. ಹಪ್ಳ ನೋಡು, ಅದೇ ಹುಡಿಕ ತಿಂತ ಅದೆ. ಅಂತೂ ಇಂತೂ ಸಂಜೆ ಆಯಿತು, ನಮ್ಮ ದಿನ ಕಳೀತಾ ಬಂತು. ಇವತ್ತಿನ ದಿನಚರಿ ಈ ರೀತಿ ನನ್ನ ಡೇ ಕಳೀತಾ ಹೋಯಿತು. ಹಾಗೆ ನೈಟ್ ಅಡುಗೆಗೆ ಅಂದ್ಬಿಟ್ಟು ನುಗ್ಗೆ ಸೊಪ್ಪು ಕಿತ್ಕೊಂಡು ಬಂದೆ. ಆಗ ಅಲಸಂದೆ ಕಾಳು ಕೂಡ ಎಡ್ದಿದ್ನಲ್ಲ, ಅದನ್ನು ಕೂಡ ಎಡೆದು ಇವಾಗ ಆಡ್ಮರಿಗೆ ತಡ್ನಿಕಾಯಿ ಸೊಪ್ಪೆಲ್ಲ ಹಾಕಿ ಇವಾಗ ನೈಟ್ ಅಡುಗೆ ಮಾಡೋಣ ಅಂತ ಅಂದ್ಕೊಂಡೆ. ಹಾಗಾಗಿ ಇವತ್ತಿನ ಡೇ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇವತ್ತಿನ ಡೇ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಮತ್ತೆ ನೆಕ್ಸ್ಟು ಡೇ ನೆಕ್ಸ್ಟು ನನ್ನ ರುಟೀನ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ಶುಭರಾತ್ರಿ ಎಲ್ರಿಗೂ ಅಂತ ಹೇಳ್ತಾ ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ ನೋಡು.